ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅರ್ಜುನನಿಂದ ಶ್ರುತಾಯು ಮೊದಲಾದವರ ವಧವು ಎಂಬ ತೊಂಬತ್ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನಿಂದ ಹೀಗೆ ಸುದಕ್ಷಿಣನು ಶ್ರುತಾಯುಧನು ಹತರಾದ ಮೇಲೆ ನಿನ್ನ ಕಡೆಯ ಸೈನಿಕರು ಮಹಾಕೋಪದಿಂದ ಅರ್ಜುನನನ್ನು ಎದುರಿಸಿ ಬಂದರು. ಅಭೀಷಹರು, ಶೂರಸೇನರು, ಶಿಬಿಗಳು, ವಸಾತಿಗಳು ಇವರೆಲ್ಲ ಸೇರಿ ಅರ್ಜುನನ ಮೇಲೆ ಬಾಣವರ್ಷಗಳನ್ನು ಕರೆದರು. ಅವರಲ್ಲಿ ಆರು ನೂರು ಮಂದಿ ಪ್ರಧಾನರನ್ನು ಇನ್ನೂ ಬೇರೆ ಕೆಲವು ವೀರರನ್ನು ಅರ್ಜುನನು ತನ್ನ ಬಾಣಗಳಿಂದ ಬಲವಾಗಿ ನೋಯಿಸಿದನು. ಅವರೆಲ್ಲರೂ ಹುಲಿಯನ್ನು ಕಂಡ ಸಣ್ಣ ಮೃಗಗಳಂತೆ ಅರ್ಜುನನಿಗೆ ಹೆದರಿ ಓಡಿಹೋದರು. ಆದರೆ ಸ್ವಲ್ಪ ಹೊತ್ತಿನ ಮೇಲೆ ಅವರೆಲ್ಲರೂ ಒಂದಾಗಿ ಸೇರಿ ತಿರುಗಿ ಅರ್ಜುನನನ್ನು ಎದುರಿಸಿ ಬಂದರು. ಅವರು ಬರುತ್ತಿರುವಾಗಲೇ ಅರ್ಜುನನು ತನ್ನ ಬಾಣಗಳಿಂದ ಅನೇಕರ ತಲೆಗಳನ್ನು ತೋಳುಗಳನ್ನು ಕತ್ತರಿಸಿ ಕೆಡಹಿದನು. ನೆಲವೇ ಕಾಣದಂತೆ ರುಂಡಗಳು ಉರುಳಾಡುತ್ತಿದ್ದವು. ಆಕಾಶವನ್ನು ಮರೆಸುವಂತೆ ಹದ್ದು ಕಾಗೆಗಳು ಮೇಲೆ ಸುತ್ತುತ್ತಿದ್ದವು. ಹೀಗೆ ಪಾರ್ಥನ ಬಾಣಗಳಿಂದ ನಮ್ಮವರನೇಕರು ಹತರಾದುದನ್ನು ನೋಡಿ ಶ್ರುತಾಯು ಅಶ್ರುತಾಯು ಎಂಬ ಇಬ್ಬರು ರಾಜರು ಅರ್ಜುನನನ್ನು ಎದುರಿಸಿ ಬಂದರು. ಅವರಿಬ್ಬರು ಬಹಳ ಬಲಾಢ್ಯರು, ಒಳ್ಳೆ ರಾಜಕುಲದವರು, ಹಠವಾದಿಗಳು, ಪರಾಕ್ರಮಿಗಳು. ಅವರಿಬ್ಬರು ಅರ್ಜುನನ ಎಡಬಲ ಪಾರ್ಶ್ವಗಳಲ್ಲಿ ನಿಂತು ಅವನ ಮೇಲೆ ಎರಡೂ ಕಡೆಯಿಂದಲೂ ಬಾಣವರ್ಷವನ್ನು ಕರೆದರು. ಅರ್ಜುನನನ್ನು ಕೊಂದು ನಿನ್ನ ಮಗನಿಗೆ ಜಯವನ್ನು ಕೈಗೂಡಿಸಿ ಅದರಿಂದ ತಾವು ಕೀರ್ತಿಯನ್ನು ಪಡೆಯಬೇಕೆಂಬ ಉದ್ದೇಶದಿಂದ ಅವರು ತಮ್ಮ ಸರ್ವಸಾಹಸವನ್ನು ಉಪಯೋಗಿಸಿ ಅರ್ಜುನನೊಡನೆ ಹೋರಾಡಿದರು. ಅರ್ಜುನನ ಮೇಲೆ ಏಕಕಾಲದಲ್ಲಿ ಸಾವಿರ ಬಾಣಗಳನ್ನು ಕರೆದರು. ಅವರಲ್ಲಿ ಶ್ರುತಾಯುವು ಅರ್ಜುನನ ಮೇಲೆ ತೀಕ್ಷ್ಣವಾದ ಒಂದು ತೋಮರಾಯುಧವನ್ನು ಬೀಸಿದನು. ಆ ಪ್ರಹಾರದಿಂದ ಅರ್ಜುನನಿಗೆ ಪ್ರಜ್ಞೆ ತಪ್ಪಿದಂತಾಯಿತು. ಅದನ್ನು ನೋಡಿ ಕೃಷ್ಣನು ಮೋಹಾಕುಲಿತನಾದನು. ಇದೇ ಸಮಯವನ್ನು ನೋಡಿಕೊಂಡು ಅಶ್ರುತಾಯುವು ಅರ್ಜುನನಿಗೆ ಗುರಿಯಿಟ್ಟು ಒಂದು ತೀಕ್ಷ್ಣ ಶೂಲವನ್ನು ಪ್ರಯೋಗಿಸಿದನು. ಅದು ಉರಿಯುವ ಹುಣ್ಣಿಗೆ ಉಪ್ಪನ್ನು ತಿಕ್ಕಿದಂತಾಗಲು ಅರ್ಜುನನು ಅದರಿಂದ ಮೋಹಾಕುಲನಾಗಿ ಧ್ವಜದಂಡವನ್ನೊರಗಿ ಮಲಗಿಬಿಟ್ಟನು. ಇದನ್ನು ಕಂಡು ನಿನ್ನ ಸೈನ್ಯವೆಲ್ಲ ಅರ್ಜುನನು ಸತ್ತನೆಂದೇ ತಿಳಿದು ದೊಡ್ಡ ಸಿಂಹನಾದವನ್ನು ಮಾಡಿದವು. ಮೂರ್ಛಿತನಾದ ಅರ್ಜುನನನ್ನು ಕಂಡು ಕೃಷ್ಣನು ಅವನನ್ನು ಉತ್ತೇಜಕ ವಾಕ್ಯಗಳಿಂದ ಸಮಾಧಾನಗೊಳಿಸಿದನು. ಅತ್ತಲಾಗಿ ಶತ್ರುಗಳಿಬ್ಬರು ಕೃಷ್ಣಾರ್ಜುನರ ಮೇಲೆ ಎಡೆಬಿಡದೆ ಬಾಣಗಳನ್ನು ಸುರಿಸುತ್ತಲೇ ಇದ್ದರು. ಅವರ ಬಾಣ ವರ್ಷದಲ್ಲಿ ಅರ್ಜುನನ ರಥದ ಚಕ್ರ, ಮೂಕಿ, ನೊಗ, ಧ್ವಜ ಪತಾಕೆಗಳು, ರಥಾಶ್ವಗಳು ಎಲ್ಲವೂ ಮುಚ್ಚಿ ಹೋಗಿ ಆ ರಥವಿದ್ದ ಕಡೆಯೇ ಕಾಣದಂತಾಯಿತು. ಇದು ನೋಡುವವರಿಗೆ ಅತ್ಯಾಶ್ಚರ್ಯವನ್ನುಂಟು ಮಾಡಿತು. ಆದರೆ ಇಷ್ಟರಲ್ಲಿ ಶ್ರೀಕೃಷ್ಣನ ಸಾಂತ್ವ ವಾಕ್ಯಗಳಿಂದ ಅರ್ಜುನನಿಗೆ ಮೆಲ್ಲಗೆ ಪ್ರಜ್ಞೆ ಬಂದಂತಾಯಿತು. ಯಮಪುರಿಗೆ ಹೋಗಿ ತಿರುಗಿ ಹಿಂತಿರುಗಿ ಬಂದಂತೆ ಅವನು ತಿರುಗಿ ಚೇತರಿಸಿಕೊಂಡು ಕಣ್ಣನ್ನು ತೆರೆದಾಗ ರಥವು ಶತ್ರುಗಳ ಬಾಣದಿಂದ ಮುಚ್ಚಿ ಹೋಗಿರುವುದನ್ನು, ತನ್ನ ಮುಂದೆ ಅಗ್ನಿ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ಶತ್ರುಗಳಿಬ್ಬರು ಧನುರ್ಧಾರಿಗಳಾಗಿ ನಿಂತಿರುವುದನ್ನು ಕಂಡನು. ಒಡನೆ ಅವನು ಇಂದ್ರಾಸ್ತ್ರವನ್ನು ಮಂತ್ರಿಸಿ ಪ್ರಯೋಗಿಸಲು ಸುತ್ತಲೂ ಆವರಿಸಿದ್ದ ಶತ್ರು ಬಾಣಗಳನ್ನೆಲ್ಲ ಅದು ತುಂಡು ಮಾಡಿ ಕೆಡಹಿದುದಲ್ಲದೆ ಶತ್ರುಗಳಿಬ್ಬರನ್ನು ಬಲವಾಗಿ ನೋಯಿಸಿದವು. ಅರ್ಜುನನ ಬಾಣಗಳೇ ಆಕಾಶವನ್ನೆಲ್ಲ ಆವರಿಸಿದವು. ಹಾಗೆಯೇ ಅರ್ಜುನನು ತನ್ನ ಬಾಣ ವೇಗದಿಂದ ಅಲ್ಲಲ್ಲಿ ಎದುರಾದ ಶತ್ರು ವೀರರನ್ನೆಲ್ಲ ಓಡಿಸಿಕೊಂಡು ಮುಂದೆ ಮುಂದೆ ಸಾಗಿದನು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ವೀರರಿಬ್ಬರ ತಲೆಗಳು ಅರ್ಜುನನ ಬಾಣಗಳಿಂದ ಕತ್ತರಿಸಿ ಬಿದ್ದವು. ಶ್ರುತಾಯು ಅಶ್ರುತಾಯುವೆಂಬ ಮಹಾವೀರರಿಬ್ಬರು ಹತರಾದುದು ಅಕಸ್ಮಾತ್ತಾಗಿ ಸಮುದ್ರವೇ ಶೋಷಿಸಿದಂತೆ ಲೋಕಕ್ಕೆ ಅತ್ಯಾಶ್ಚರ್ಯಜನಕವಾಯಿತು. ಅವರಿಬ್ಬರಿಗೆ ಬೆಂಬಲವಾಗಿ ಬಂದಿದ್ದ ಐನೂರು ಮಂದಿ ಮಹಾರಥರು ಅರ್ಜುನನ ಬಾಣಗಳಿಂದ ಹತರಾದರು. ಅರ್ಜುನನು ಕೌರವ ಸೈನ್ಯವನ್ನು ನಾಶಗೊಳಿಸುತ್ತಾ ಮುಂದೆ ಮುಂದೆ ಸಾಗುತ್ತಿದ್ದನು. ಅಷ್ಟರಲ್ಲಿ ಆ ಇಬ್ಬರು ಮಹಾರಥರ ಪುತ್ರರಾದ ನಿಯತಾಯು ಮತ್ತು ದೀರ್ಘಾಯುವೆಂಬ ರಾಜಕುಮಾರರಿಬ್ಬರು ತಮ್ಮ ತಂದೆಗಳ ಸಾವನ್ನು ಕಂಡು ಸಹಿಸಲಾರದೆ ಅರ್ಜುನನ ಮೇಲೆ ವಿವಿಧ ಬಾಣಗಳನ್ನು ಕರೆಯುತ್ತಾ ಎದುರಿಸಿ ಬಂದರು. ಅರ್ಜುನನು ಒಂದೇ ಮುಹೂರ್ತ ಮಾತ್ರದಲ್ಲಿ ಅವರಿಬ್ಬರನ್ನು ಯಮಪುರಿಗೆ ಕಳುಹಿಸಿಬಿಟ್ಟನು. ತಾವರೆ ಕೊಳವನ್ನು ಕಲಕುತ್ತಾ ಬರುವ ಮದದಾನೆಯಂತೆ ತಮ್ಮ ಸೈನ್ಯವನ್ನೆಲ್ಲ ಚದುರಿಸುತ್ತಾ ಬಂದ ಚದುರಿಸುತ್ತಾ ಬರುವ ಅರ್ಜುನನನ್ನು ತಡೆಯಲು ಆಗ ನಿಮ್ಮವರಲ್ಲಿ ಯಾರಿಗೂ ಸಾಧ್ಯವಾಗಲಿಲ್ಲ. ಆಗ ದುರ್ಯೋಧನನ ಪ್ರೇರಣೆಯಿಂದ ಗಜಯುದ್ಧ ನಿಪುಣರಾದ ಸಾವಿರಾರು ಮಂದಿ ಅಂಗದೇಶದ ವೀರರು ಪರ್ವತಾಕಾರವಾದ ದೊಡ್ಡ ಗಜಸೈನ್ಯದೊಡನೆ ಅರ್ಜುನನನ್ನು ಎದುರಿಸಿದರು. ಕಳಿಂಗನೇ ಮೊದಲಾದ ಪೂರ್ವ ದಕ್ಷಿಣ ದೇಶದ ರಾಜರು ಅವರಿಗೆ ಬೆಂಬಲವಾಗಿ ಬಂದರು. ಆದರೇನು, ಅರ್ಜುನನು ಅವರು ಬರುತ್ತಿರುವಾಗ ಅರ್ಧ ದಾರಿಯಲ್ಲಿಯೇ ಅವರ ತಲೆಗಳನ್ನು ತೋಳುಗಳನ್ನು ತನ್ನ ಬಾಣಗಳಿಂದ ಕತ್ತರಿಸಿ ಕೆಡಹಿದನು. ಸುವರ್ಣಾಲಂಕೃತಗಳಾದ ತೋಳುಗಳು ತಲೆಗಳು ಅಲ್ಲಲ್ಲಿ ಉರುಳಾಡುತ್ತಿರುವಾಗ ಆ ರಣಾಂಗಣವೆಲ್ಲ ಚಿನ್ನದ ಬಂಡೆಗಳಿಂದಲೂ ಸ್ವರ್ಣ ಶರೀರಗಳಿಂದಲೂ ಆವೃತವಾದ ಮಾನವ ಶರೀರಗಳಿಂದ ಆವೃತವಾದ ನೆಲದಂತೆ ಕಾಣಿಸಿತು. ಸ್ಮರದಿಂದ ಹಕ್ಕಿಗಳು ಬೀಳುವಂತೆ ರುಂಡಗಳು ಕೆಳಗೆ ಬೀಳುತ್ತಿದ್ದವು. ರಕ್ತಸ್ರಾವದೊಡನೆ ಸತ್ತು ಬಿದ್ದ ಗಜದೇಹಗಳು ಗೈರಿಕ ಧಾತು ಮಿಶ್ರವಾದ ಜಲಪ್ರವಾಹದಿಂದ ಕೂಡಿದ ಪರ್ವತಗಳಂತೆ ಕಾಣಿಸಿದವು. ವಿವಿಧ ವೇಷಗಳನ್ನು ಧರಿಸಿ ವಿವಿಧ ಶಸ್ತ್ರಗಳನ್ನು ಕಟ್ಟಿಕೊಂಡು ವಿಕೃತಾಕಾರವುಳ್ಳವರಾಗಿ ಆನೆಯನ್ನೇರಿ ಯುದ್ಧ ಮಾಡುತ್ತಿದ್ದ ಎಷ್ಟೋ ಮಂದಿ ಮ್ಲೇಚ್ಛ ಯೋಧರು ಅರ್ಜುನನ ಬಾಣಗಳಿಂದ ಹತರಾಗಿ ರಕ್ತಸ್ರಾವದೊಡನೆ ಕೆಳಗೆ ಬೀಳುತ್ತಿದ್ದರು. ಆನೆಗಳು ರಕ್ತವನ್ನು ಕಾರುತ್ತಾ ತಮ್ಮ ಪಾದರಕ್ಷಕರೊಡನೆಯೂ ಮೇಲಿದ್ದ ಯೋಧರೊಡನೆಯೂ ಸತ್ತು ಬೀಳುತ್ತಿದ್ದವು. ಅರ್ಜುನನ ಬಾಣ ಪ್ರಹಾರದಿಂದ ಅನೇಕ ಆನೆಗಳು ಆಗಾಗಲೇ ಸತ್ತು ಬಿದ್ದವು. ಕೆಲವು ನೋ ಕೆಲವು ನೋವನ್ನು ತಾಳಲಾರದೆ ಅರಚಿಕೊಂಡವು. ಮತ್ತೆ ಕೆಲವು ಗಿರಗಿರನೆ ಸುತ್ತಿ ಬಿದ್ದವು. ಇನ್ನು ಕೆಲವು ದಿಕ್ಕುಗೆಟ್ಟು ಓಡಲಾರಂಭಿಸಿದವು. ಕೆಲವು ಆನೆಗಳು ಮೇಲೇರಿದ ಯೋಧರೊಡನೆ ಭಯದಿಂದ ಓಡುವಾಗ ತಮ್ಮ ಕಡೆಯ ಸೈನ್ಯಗಳನ್ನೆಲ್ಲ ತುಳಿದು ಕೊಂದವು. ಅಸುರ ಮಾಯಗಳನ್ನು ಬಲ್ಲವರು, ಭಯಂಕರಾಕಾರವುಳ್ಳವರು, ಭೀಕರ ದೃಷ್ಟಿಯುಳ್ಳವರು ಆದ ಯುವಕ ಯವನರು, ಪಾರದರು, ಶಕರು, ಬಾಹ್ಲೀಕರು, ಕಾಗೆಯಂತೆ ಮೈಬಣ್ಣವುಳ್ಳವರು, ದುರಾಚಾರಿಗಳು, ಸ್ತ್ರೀಲೋಲರು, ಕಲಹಪ್ರಿಯರು, ಮದದಾನೆಯಂತೆ ಪರಾಕ್ರಮವುಳ್ಳವರು ಆದ ದ್ರಾವಿಡರು, ನಂದಿನಿ ಯೋನಿಯಿಂದ ಹುಟ್ಟಿದವರು, ಯಮನಿಗೆ ಸಮಾನರು, ಆಯುಧಧಾರಿಗಳು ಆದ ಮ್ಲೇಚ್ಛರು, ದಾರ್ವಾತಿಸಾರರು, ದರದರು, ಪುಂಡ್ರರು ಮುಂತಾಗಿ ನಾನಾ ದೇಶದ ಸೈನಿಕರೆಲ್ಲ ಸಾವಿರಾರು ಸಂಖ್ಯೆಯಿಂದ ಅರ್ಜುನನಿಗೆ ಎದುರು ಬಿದ್ದರು. ಎಣಿಸುವುದಕ್ಕೆ ಸಾಧ್ಯವಿಲ್ಲದಂತೆ ಅವರು ನೂರು ಸಾವಿರ ಗುಂಪುಗಳಾಗಿ ಬಂದು ಬಾಣಗಳನ್ನು ವರ್ಷಿಸುತ್ತಿದ್ದರು. ನಾನಾ ಬಗೆಯ ಯುದ್ಧಕ್ರಮವನ್ನು ಬಲ್ಲ ಆ ಮ್ಲೇಚ್ಛ ಯವನಾದಿಗಳ ಬಾಣಗಳನ್ನೆಲ್ಲ ನಿವಾರಿಸಿ ಅರ್ಜುನನು ಅವರೆಲ್ಲರನ್ನೂ ತನ್ನ ಬಾಣ ವರ್ಷದಿಂದ ಮುಚ್ಚಿದನು. ಅರ್ಜುನನ ಬಾಣಗಳು ಶಲಭಗಳಂತೆ ಸರ್ವತ್ರ ಹರ ಹರಡಿದವು. ಅರ್ಜುನನು ತನ್ನ ಬಾಣಗಳಿಂದ ಆಕಾಶವನ್ನೆಲ್ಲ ಮೇಘಾವೃತ ಮಾಡಿದಂತೆ ಮೇಘಾವೃತವಾದಂತೆ ಮಾಡಿದನು. ತಲೆಯನ್ನು ಸಂಪೂರ್ಣವಾಗಿ ಮುಂಡನ ಮಾಡಿದವರು, ತಲೆಯ ಅರ್ಧ ಭಾಗವನ್ನು ಮಾತ್ರ ಬೋಳಿಸಿದವರು, ಜಡೆಯನ್ನು ಬೆಳೆಸಿದವರು, ಮುಖದ ಮುಖದಲ್ಲಿ ಬೆಳೆಸಿದ ಕೂದಲುಳ್ಳವರು, ಹೀಗೆ ವಿಧ ವಿಧವಾದ ಆಕಾರವುಳ್ಳವರು, ಅಶುಚಿ ಸ್ವಭಾವದವರು ಆದ ಆ ಮ್ಲೇಚ್ಛ ಸೈನಿಕರನ್ನೆಲ್ಲ ಅರ್ಜುನನು ತನ್ನ ಅಸ್ತ್ರ ತೇಜಸ್ಸಿನಿಂದ ಉರಿಸುತ್ತಾ ಬಂದನು. ಪರ್ವತಚಾರಿಗಳಾಗಿದ್ದ ಆ ಮ್ಲೇಚ್ಛ ಯವನಾದಿಗಳೆಲ್ಲ ಅರ್ಜುನನ ಶರಪ್ರವಾಹಕ್ಕೆ ಹೆದರಿ ನೂರಾರು ಗುಂಪುಗಳಾಗಿ ಚದರಿ ಓಡಿದರು. ಅನೇಕರು ಪರ್ವತ ಗುಹೆಗಳಲ್ಲಿ ಅಡಗಿಕೊಂಡರು. ಅರ್ಜುನನ ಬಾಣಗಳಿಂದ ಹತವಾಗಿ ಬಿದ್ದ ಆ ಮ್ಲೇಚ್ಛರ ಗಜ ತುರಗ ಪದಾತಿಗಳ ರಕ್ತ ಮಾಂಸಗಳು ನಾಯಿ, ನರಿ, ಹದ್ದು ಮುಂತಾದ ಮಾಂಸಾಹಾರಿ ಪ್ರಾಣಿಗಳಿಗೆ ಅತಿ ಸಂತೋಷಕರವಾದ ಆಹಾರವಾಯಿತು. ಆಗಿನ ರಣಾಂಗಣದಲ್ಲಿ ಅರ್ಜುನ ನಿರ್ಮಿತವಾದ ದೊಡ್ಡ ರಕ್ತ ನದಿಯು ಚತುರಂಗ ಸೈನ್ಯಗಳ ನಡುವೆ ಗುಪ್ತ ನದಿಯಂತೆ ಹರಿಯುತ್ತಿದ್ದಿತು. ಬಾಣ ಸಮೂಹಗಳೇ ಅದರಲ್ಲಿರುವ ತೆಪ್ಪಗಳಂತೆಯೂ, ತಲೆಕೂದಲುಗಳೇ ಅದರೊಳಗಣ ಪಾಚಿಗಳು ಮತ್ತು ಗರಿಕೆಗಳಂತೆಯೂ, ರಕ್ತಸ್ರಾವವೇ ಅದರಲ್ಲಿರುವ ಅಲೆಗಳಂತೆಯೂ, ತುಂಡು ಬಿದ್ದ ಕೈಬೆರಳುಗಳೇ ಸಣ್ಣ ಮೀನುಗಳಂತೆಯೂ ತೋರಲು ಆ ರಕ್ತ ನದಿಯು ಪ್ರಳಯ ಕಾಲದ ಸಮುದ್ರದಂತೆ ಭಯಂಕರವಾಗಿ ಕಾಣುತ್ತಿದ್ದಿತು. ಮಳೆಗಾಲದಲ್ಲಿ ಮಳೆಯಿಂದ ದೊಡ್ಡ ಪ್ರವಾಹವು ಬಂದಾಗ ನೆಲದಲ್ಲಿ ಹಳ್ಳ ತಿಟ್ಟು ಸಮ ನೆಲಗಳೇ ಕಾಣದೆ ಜಲವೊಂದೇ ಸಮವಾಗಿ ನಿಲ್ಲುವಂತೆ ಆ ರಣಭೂಮಿಯೆಲ್ಲ ರಕ್ತ ಪ್ರವಾಹದಿಂದ ಒಂದೇ ಮಟ್ಟವಾಗಿ ಕಾಣಿಸಿತು. ಅಲ್ಲಿ ಅರ್ಜುನನು ಮೊದಲು ಆರು ಸಾವಿರ ಮಂದಿ ಅಶ್ವಯೋಧರನ್ನು, ತಿರುಗಿ ಇನ್ನೊಂದು ಸಾವಿರ ಮಂದಿ ಯೋಧರನ್ನು ಮೃತ್ಯು ಲೋಕಕ್ಕೆ ಕಳುಹಿಸಿದನು. ಅರ್ಜುನನ ಬಾಣಗಳಿಂದ ಹತವಾದ ಆನೆಗಳು ವಜ್ರಾಹತಗಳಾದ ಪರ್ವತಗಳಂತೆ ಬಿದ್ದಿದ್ದವು. ಮದಿಸಿದ ಕಾಡಾನೆಯು ಹೊಡಕೆಯ ಪದರಿಗೆ ನುಗ್ಗಿ ಅದನ್ನೆಲ್ಲ ತುಳಿದು ನಾಶ ಮಾಡುವಂತೆ ಅರ್ಜುನನು ಸೈನ್ಯ ಮಧ್ಯದಲ್ಲಿ ನುಗ್ಗಿ ಚತುರಂಗ ಸೇನೆಗಳನ್ನು ಕೊಲ್ಲುತ್ತಿದ್ದನು. ಒಣಗಿದ ಮರ ಗಿಡ ಪೊದೆಗಳಿಂದ ತುಂಬಿದ ಕಾಡನ್ನು ವಾಯುಪ್ರೇರಿತವಾದ ಅಗ್ನಿಯಂತೆ ಅರ್ಜುನಾಗ್ನಿಯು ಕೌರವ ಸೈನ್ಯಾರಣ್ಯವನ್ನು ತನ್ನ ಬಾಣಗಳೆಂಬ ಜ್ವಾಲೆಗಳಿಂದ ದಹಿಸುತ್ತಾ ಬಂದಿತು. ಆಗ ಅರ್ಜುನನು ರಣಾಂಗಣದಲ್ಲಿ ನರ್ತಿಸುವವನಂತೆ ಉತ್ಸಾಹದಿಂದ ಸಂಚರಿಸುತ್ತಾ ರಥಗಳನ್ನೆಲ್ಲ ಶೂನ್ಯ ಮಾಡಿ ಮನುಷ್ಯರ ಮೃತದೇಹಗಳನ್ನು ನೆಲಕ್ಕೆ ಹರಡಿ ರಕ್ತ ಪ್ರವಾಹವನ್ನು ಎಲ್ಲೆಲ್ಲಿಯೂ ಹರಿಯಿಸಿದನು.
ಪರ್ವತಗಳಿಂದ ಬೀಳುವ ನದಿಗಳಂತೆ ಸೈನ್ಯಗಳಿಂದ ಹರಿಯುತ್ತಿದ್ದ ಆ ರಕ್ತ ನದಿಗಳಿಗೆ ಅಸ್ಥಿಗಳೇ ಮರಳುಗಳು, ಧ್ವಜಗಳೇ ತೀರ ವೃಕ್ಷಗಳು, ರುಂಡಗಳೇ ಕಲ್ಲು ಬಂಡೆಗಳು, ರಕ್ತ ಮಾಂಸ ಮಜ್ಜೆಗಳೇ ಕೆಸರು, ಸತ್ತ ಕುದುರೆಗಳೇ ಮಕರಗಳು, ಬಿಳಿಯ ತಲೆಪಾಗುಗಳೇ ನೊರೆಗಳು, ಬಾಣಗಳೇ ಮೀನುಗಳು, ಇವುಗಳಿಂದ ವ್ಯಾಪ್ತವಾದ ಆಗಿನ ರಣಭೂಮಿಯು ಕಾಲರುದ್ರನ ಕ್ರೀಡಾ ಸ್ಥಾನದಂತಾಯಿತು. ಅರ್ಜುನನು ಹೀಗೆ ಕುರುಸೈನ್ಯವನ್ನು ಭೇದಿಸಿಕೊಂಡು ಮುಂದೆ ಸಾಗುತ್ತಿರುವಾಗ ಅಂಬಷ್ಟ ದೇಶಾಧಿಪತಿಯಾದ ಶ್ರುತಾಯುವೆಂಬುವನು ತಟ್ಟನೆ ಬಂದು ಅಡ್ಡಯಿಸಿ ನಿಂತನು. ಆಗಲೇ ಅರ್ಜುನನು ತನ್ನ ಬಾಣದಿಂದ ಅವನ ಬಿಲ್ಲನ್ನು ಕತ್ತರಿಸಿ ಅವನನ್ನು ಕುದುರೆಯಿಂದ ಕೆಳಕ್ಕೆ ಕೆಡಹಿ ಮುಂದೆ ಹೊರಟನು. ಇಷ್ಟರಲ್ಲಿಯೇ ಆ ಅಂಬಷ್ಟನು ಮೆಲ್ಲಗೆ ಚೇತರಿಸಿಕೊಂಡು ಕೋಪದಿಂದ ಗದೆಯನ್ನು ಹಿಡಿದು ಮೇಲೆದ್ದು ಕೃಷ್ಣಾರ್ಜುನರಿಬ್ಬರಿಗೂ ಇದಿರಾಗಿ ಬಂದು ಮೊದಲು ಕೃಷ್ಣನ ಮೇಲೆ ಗದೆಯನ್ನು ಬೀಸಿದನು. ಇದನ್ನು ನೋಡಿ ಅರ್ಜುನನು ಅತಿ ಕುಪಿತನಾಗಿ ಮೇಘವು ಸೂರ್ಯನನ್ನು ಹೇಗೋ ಹಾಗೆ ಆ ಅಂಬಷ್ಟನನ್ನು ಬಾಣಗಳಿಂದ ಮರೆಸಿ ಬೇರೆ ಕೆಲವು ಬಾಣಗಳಿಂದ ಅವನ ಗದೆಯನ್ನು ತುಂಡು ಮಾಡಿಬಿಟ್ಟನು. ಇದು ಆಶ್ಚರ್ಯಕರವಾಗಿದ್ದಿತು. ಇಷ್ಟರಲ್ಲಿಯೇ ಅಂಬಷ್ಟನು ಬೇರೆ ಗದೆಯನ್ನು ಕೈಗೆತ್ತಿಕೊಂಡು ಅದರಿಂದ ತಿರುಗಿ ಕೃಷ್ಣಾರ್ಜುನರಿಬ್ಬರನ್ನು ಬಲವಾಗಿ ಹೊಡೆದನು. ಇದರಿಂದ ಅತಿ ಕ್ರುದ್ಧನಾದ ಅರ್ಜುನನು ಎರಡು ಕ್ಷುರಪ್ರ ಬಾಣಗಳಿಂದ ಆ ಅಂಬಷ್ಟನು ಮೇಲ್ ಮೇಲಕ್ಕೆತ್ತಿದ್ದ ತೋಳುಗಳನ್ನು ಕತ್ತರಿಸಿಬಿಟ್ಟನು. ಬೇರೊಂದು ಬಾಣದಿಂದ ಅವನ ತಲೆಯನ್ನು ಹಾರಿಸಿಬಿಟ್ಟನು. ಇಂದ್ರಧ್ವಜವು ಮುರಿದು ಬಿದ್ದಂತೆ ಅಂಬಷ್ಟನು ಹತನಾಗಿ ಕೆಳಗೆ ಬಿದ್ದುದನ್ನು ಕಂಡು ನಿನ್ನ ಸೈನ್ಯದಲ್ಲಿ ಕೆಲವರು ಭಯದಿಂದ ಚದರಿ ಓಡಿಹೋದರು. ಬೇರೆ ಕೆಲವು ಸೈನ್ಯಗಳು ಪಾರ್ಥನನ್ನು ಸುತ್ತಿ ಮುತ್ತಿ ಆವರಿಸಿಕೊಂಡವು. ಅವುಗಳ ನಡುವೆ ಅರ್ಜುನನು ಮೇಘಾವೃತನಾದ ಸೂರ್ಯನಂತಿದ್ದನು. ಇದು ತೊಂಬತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.